ಮತ್ತೊಮ್ಮೆ ಹರನಾಳ ಸಂಘದ ಕಲಾವಿದರಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಉತ್ತರೆಯು ಸೆಳೆದರೆ ಹೆತ್ತವ್ವ ಮುನಿದರೆ, ಉತ್ತಮರು ತಪ್ಪು ನುಡಿದರೆ ಈ ಲೋಕ ಎತ್ತ ಹೋಗುವುದು ಸರ್ವಜ್ಞ ಅಂದ್ರವು.
ಏನಂದ್ರಿಪ್ಪ?
ಉತ್ತರೆಯು ಸೆಳೆದರೆ ಹೆತ್ತವ್ವ ಮುನಿದರೆ, ಉತ್ತರಿ ಮಳಿ ಸೆಳಿತಂದ್ರ ಹೆತ್ತಂತ ತಾಯಿ ಸಿಟ್ಟಿಗೇರಿದಳಂದ್ರ
ಏನಕ್ಕದ್ರಿ ಮುತ್ಯ, ಸ್ವಲ್ಪ ಬಿಡಿಸಿ ಹೇಳ್ರಲ್ಲ.
ಉತ್ತಮರು ತಪ್ಪು ಮಾತಾಡಬಾರ್ದತ್ತ ಲಪಂಗರೇನಾರ ಮಾತಾಡ್ಲಿಕ್ಕರೆ.
ಹೌದ್, ಬರಬರಿ ಅದ ಮಾತ.
ಉತ್ತಮರು ತಪ್ಪು ನುಡಿದರೆ ಈ ಲೋಕ ಎತ್ತ ಹೋಗುವುದು ಸರ್ವಜ್ಞ.
ಹಿಂಗಂದ್ರಿ ಏನ್ರಿಪ್ಪ?
ಪುಣ್ಯಾತ್ಮರೇ, ಇಲ್ಲಿ ತನನು ಒಡ್ಡೋಲಗ ಶಿವಸ್ಥಾನ ಸೇವಾ ಬೌಚಿ ಗ್ರಾಮದಲ್ಲಿ ಬೀರದೇವರ ಹಾಗೂ ಮಾರುತೇಶ್ವರನ ಸನ್ನಿಧಾನದಲ್ಲಿ ಬಹಳ ಭಕ್ತಿಯಿಂದ ಸರಾಗ ರೂಪವಾಗಿ ಸಾಗಿ ಬಂದದ.
ಹೌದ್.
ಹೋದ ಪಾಳ್ಯದೊಳಗ ನನ್ನ ಮಗಳಿಗೆ ನಾವೊಂದು ವಿಷಯ ಇಟ್ಟಿದ್ದ.
ಏನ್ರಿ ಅದು ವಿಷಯ?
ಈ ಕಮಿಟಿ ಪಂಚರ ಒಂದ ಆಜ್ಞೆ ಪ್ರಕಾರ ಅವ್ರ ಅಪ್ಪಣೆ ತಗೊಂಡೆ.
ಹಾ ಹಾ.
ಜಗತ್ತಿನಲ್ಲಿ ಕಂಬಳಿನಿಂದ ಏನಾಗೈತಿ?
ಹೌದಾ?
ಮತ್ತ ಕ್ಯಾವಿನಿಂದ ಏನಾಗೈತಿ?
ಇಂಥ ಒಂದು ವಿಷಯ ಇಟ್ಟಿದ್ದೇವೆ.
ವಿಷಯ ಇಟ್ಟಿದ್ದೇವಿ. ಇದಕ್ಕಿಂತಲೂ ಇದು ಅಂದ ಬಳಕ ಇನ್ನೊಂದು ಮಾತಂದಿದ್ದೆ ನನ್ನ ಮಗಳಿಗೆ ನಾ.
ಏನಂದಿದ್ರಿಪ್ಪ ನಿಮ್ಮ ಮಗಳಿಗೆ?
ಏನ್ ಮಾತಂದಿದ್ದೆ ಅಂದ್ರ, ಜಗತ್ತ ಕೂಗ ಹೊಡಿತದತ್ತ ನೀ ಜಾನಪದ ಹಾಡಬೇಡವ್ವ.
ಹಾ ಹಾ ಹೂನ ಯವ್ವ.
ಒಳ್ಳೆ ಪದ ಹಾಡು, ನಿನಗ ಬೆಲೆ ಹೆಚ್ಚಿಗೆ ಬರ್ತದ. ಹಿರಿಯರಿದ್ದವ್ರು ಆ ನಿನ್ನ ತಂದೆ ವಾಸನೆಯವರು ಸಹಿತ ಸಣ್ಣಕ್ಕೆ ಆದ್ರೂ ಚಿಂತಿಲ್ಲ ಪೋರಿ ಏನು ಒಳ್ಳೆ ಪದ ಹಾಡಲತ್ತ ನಿನ್ನ ಹೆಗಲಿ ಮ್ಯಾಗ ಹೊತ್ಕೊಳಂಗ ಆಗ್ಬೇಕ ಅವ್ರಿಗೆ.
ಹೌದ್. ಹೌದ್. ಹೌದ್.
ಹೌದಿಲ್ಲ?
ಹೌದು, ಬರಾಬರಿ ಅದ.
ಅದಕ್ಕ ಅಂತಿಂತ ಪದ್ಯಗಳನ್ನ ಹಾಡವ. ನಾಲ್ಕು ಮಂದಿ ನೋಡಿ ಕೂಗ ಹೊಡೆ ಕೂಗ ಹೊಡೆಯರ್ ನೋಡಿ ಹಾಡಬೇಡ.
ಹಾ ಹಾ.
ಆ ಗುಡ್ಯಾಗ ಕೂತಂತ ದೇವ್ರ ನೋಡಿ ಹಾಡು, ಅಮೋಘ ಸಿದ್ಧ ಮಾಳಿಂಗರಾಯ ಒಲಿಯುವಂಗ ಹಾಡು ಅಂತ ನಾ ಹೇಳ್ದಾಕರ.
ಅದಕ್ಕೇನಂದ್ರಿಪ್ಪ ತಳಕಿತ್ತು ಬೀರು ಅಣ್ಣ ಮತ್ತ ಅಂಬಕ್ಕ ಅವರು?
ಅದಕ್ಕಂದ್ರ ನನ್ನ ಮಗಳು ಕೇಳಿರಿ ನೀವೆಲ್ಲ ಜನತಾ.
ಏನತ್ತ?
ಜನರ ಮನರಂಜನೆಗಾಗಿ ಹಾಡಂದ್ರ ಹಾಡ್ತೀನಿ.
ಹಾ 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 ಬರೇ ದಾಟಿ.
ಬರೇ ದಾಟಿ ಹಾಡ್ತೀನಿ.
ಹೌದ್, ಅವ್ರ ಹಿಂದ್ ಕೂತವ್ರ ಅಂತಾರ ಕಿರಾಣಿ ಅಂಗಡಿ ಇದ್ದಂಗ್ರಿ ನಮ್ದು ಅಂತಾರ ಅವ್ರ ಮ್ಯಾಳ.
ಇಲ್ಲ, ಕಿರಾಣಿ ಅಂಗಡಿ ಇದ್ದಂಗ ಕರೆ. ಕಿರಾಣಿ ಅಂಗಡಿಯಾಗ ಎಷ್ಟೋ ವಸ್ತು ಇರ್ತಾವು. ಕಿರಾಣಿ ಅಂಗಡಿಯಾಗ ವಸ್ತು ತಗೊಂಡು ತಗೊಂಡು ಎಷ್ಟೋ ಕಾಲ ಕಸನು ಬಿದ್ದಿರ್ತಾವ, ಅದು ಕಿರಾಣಿ ಅಂಗಡಿಯಾಗೆ ಇರ್ತದ.
ಹೌದು, ಬರಬರಿ ಅದ.
ಯಾಕ್ರಿ ಕಾಕ?
ಹೌದ್.
ಎಷ್ಟೋ ಅಕ್ಕಿ, ಗೋಧಿ, ಬ್ಯಾಳಿ, ಬೆಲ್ಲ, ಸಣ್ಣ ಹುಡುಗರು ತಿನ್ನುವಂತ ಐಟಮ್ ಎಲ್ಲಾನು ಇರ್ತದೆ ಕಿರಾಣಿ ಅಂಗಡಿಯಾಗ.
ಹೌದು, ಎಲ್ಲ ಬಿ ಎಲ್ಲ ಇರ್ತದ.
ಅದೆಲ್ಲ ಕಿರಾಣಿ ಅಂಗಡಿಯಾಗ ತಗೊಳೋಟಿಗೆ ಕಾಲ ಕಸನು ಬಿದ್ದಿರ್ತದ, ಅದು ಕಿರಾಣಿ ಅಂಗಡಿಯಾಗೆ ಇರ್ತದ.
ಹೌದು.
ನಿನ್ನ ಹಾಡು ಹೆಂಗಾಗ್ಬೇಕಂದ್ರೆ ಕಿಮ್ಮತ್ತಿಗೆ ಮಾರಂಗ ಮಾರುವಂತ ಒಂದು ವಸ್ತುಗಳಾಗ್ಲಿ ನಿನ್ನ ಹಾಡ.
ಹೌದ್.
ನಮ್ಮ ಹಾಡ ನಿನ್ನ ಹಾಡ ಅಂದ್ರೆ ಮಗಳ ಹೆಂಗಾಗ್ಲಪ್ಪ ಅಂತ ನಿನ್ನ ಮ್ಯಾಗ ದುಶ್ಮನ ಒಟ್ಟೆ ಇಲ್ಲ.
ಇಲ್ರಿಪ್ಪ, ಇಲ್ಲ.
ನನ್ನ ಮಗಳ ಪದ ಹೆಂಗಾಗ್ಬೇಕಂದ್ರ ಬೀರದೇವ್ರ ಗುಡಿ ಕಳಸದ ಮ್ಯಾಗ ಮೈಕ್ನ್ಯಾಗ ಹಚ್ಚು ಪದ ಆಗ್ಬೇಕು ಹೊರತಾಗಿ ಟ್ರ್ಯಾಕ್ಟರ್ನ್ಯಾಗ ಹಚ್ಚು ಹಾಡಾಗಬಾರದು
ಅನ್ನೋದು ನಿಮ್ಮ ಅಭಿಪ್ರಾಯ.
ಅನ್ನೋದು ನನ್ನ ಅಭಿಪ್ರಾಯ ಹೊರತಾಗಿ ನಿನ್ನ ಮ್ಯಾಗ ನಾ ದುಶ್ಮನ್ ಹೊಟ್ಟೆ ಇಲ್ಲ.
ಹೌದ್.
ಏನ ಹಾಡವನೇ ಅಪ್ಪ ಅಪ್ಪ ಅಂತ ನನಗ ಗರ್ಜುನು ಇಲ್ಲ.
ಹಾಡ್ ಹಾಡ್.
ಹಡಿಬೇಕನ್ನಂಗ ನಾನು ಯಾಕಂದ್ರ ಒಳ್ಳೆಕಿ ಆದೆ ಅಂದ್ರ ನಿನ್ನ ಬೆಲೆ ಒಳ್ಳೆಯವ್ರೊಳಗೆ ಇರ್ತದ.
ಹಾ ಹಾ. ಹೌದ್.
ಅರಗ ಬಂಗಾರ ಜೋಡಿನೇ ಇರ್ತದ.
ಹಾ ಹಾ.
ಬಂಗಾರ ಜೋಡಿ ಅರಗದ ತಿಳ್ಕೊಂಡ ಬಂಗಾರ ಕಿಮ್ಮತ್ತಿಗೆ ಮಾರ್ತದ. ಯಾಕ್ರಿ ಕಾಕ?
ಹೌದ್.
ಆ ಬಂಗಾರ ಬಿಟ್ಟು ಕುಲ್ಲ ಅರಗ ತೆಗದೇವಪ್ಪ ಅಂತಂದ್ರ ಪುಕ್ಷಟ್ಟೆ ತಗೊಳುದಿಲ್ಲ ಅರಗ ಯಾರು.
ಹಂಗ ಆಗ್ಬಾರ್ದ.
ಹಂಗ ಬಾಯಿ ನೀನು ಅರಗಾದ್ರ ಚಿಂತಿಲ್ಲ, ಬಂಗಾರ ಜೋಡಿ ಇರು ಆ ಲೆವೆಲ್ಯಾಗ ಮಾರ್ ನಿನ್ ಪದ ಆತ್ ನನ್ನ ಅಭಿಪ್ರಾಯ.
ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಒಂದು ಚೀಲ ಕಡಲ್ಯಾಗ ಎರಡು ಸೊಲಿಗೆ ಹಳ್ಳ ಕುಡಿಸಿದ್ರ ರಾಯಬಾಗ ಬಾಜಿಯರ ಕೊಯ್ದು ಕಡಲಿ ಮಾರದೇವಂದ್ರ ಕಡಲಿ ಕಿಮ್ಮತ್ತಿಗೆ ಹಳ್ಳು ಮಾರ್ತವೆ.
ಏನಕ್ಕದ? ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಎಲ್ಲಿ ತನ ಮಾರ್ತಾವು? ಕಡಲ್ಯಾಗಿರೋ ತನ ಮಾರ್ತಾವು.
ಹೌದಾ?
ಕಡಲ್ಯಾನ ಹಳ್ಳ ಸಾಣಿಸಿ ಕುಲ್ಲಾ ತಗದೇವಂದ್ರ ಪುಕ್ಷಟ್ಟೆ ತಗೊಳುದಿಲ್ಲ ಯಾರು.
ಹಾ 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 ಹಾ.
ಹಂಗ ಬಾಯಿ ಡೊಳ್ಳಿನ ಪದ್ದಾಗ ನೀ ಹಾಡಾಕತ್ತಿ ಅಂದ್ರ ನಿನ್ನ ಜಾನಪದ ಮಾರ್ತದ, ಕಡಲ್ಯಾನ ಹಳ್ಳ ಮಾರ್ದಂಗ.
ಹೌದ್.
ಒಳ್ಳೇದನ್ನು ಮಾರು.
ಹೌದ್.
ನನ್ನ ಮಾತಿ ಹಂಗ ನಿನಗೆ ಇರ್ಲಿ, ಜಗತ್ತದಾಗ ಯಾವುದೇ ಮಾಳಿಂಗ್ರನ ಮ್ಯಾಲ ಇರ್ಲಿ, ನಾ ಹೇಳುವಂತ ರೀತಿ ನೀತಿ ಪಂಕ್ತಿ ಪದ್ಧತಿನೇ ಹಿಂಗೆ ನಾನು.
ಹೌದ್. ಹೌದ.
ನನ್ನ ಮ್ಯಾಲ ಇರುದು ಹಿಂಗೆ ಒಳ್ಳೆ ಪದನೇ ಹಾಡವ್ರ ನಾವು.
ಹೌದ್ ಹೌದ್.
ಜನ ನಾಲ್ಕು ಮಂದಿ ಕೂಗ ಹೊಡಿತದ, ಏ ಅದನ್ನ ಹಾಡ್ರಿ ಅತ್ ಜನ ಅಂದ್ರ ಹಾಡ್ತೀನಿ ಅತ್ ನನ್ನ ಮಗಳ ಅಂದ್ರ ಏನ ಕೇಳಿರ್ ನೀವೆಲ್ಲ ಕಾಕಾಗೊಳ್ರೆ.
ಹಾ ಹಾ. ಹೌದ್.
ಒಬ್ಬ ಒಂದ್ 500 ರೂಪಾಯಿ ಕೊಟ್ಟು ಸಿನಿಮಾ ಹೀರೋಗಳ ಮ್ಯಾಗ ಹಾಡಂತ ಹಾಡ್ತಿದೆ.
ಹೌದಾ? ಏನ್ ಮಾಡ್ತಾರನ್ಪ?
ಅಲ್ಲ ಬಾಯಿ, ನಾ ಅಂತೀನಿ ಕೇಳು.
ಏನತ್ತ?
1000 ಸಿನಿಮಾ ಮಾಡಿದವ್ರು ಕರೆ ಅವ್ರು ಗುಡಿ ಕಟ್ಟಾಕ್ ಬರುದಿಲ್ಲ. ಬೀರಪ್ಪ ಮಾರಪ್ಪನ ಗದ್ದಿಗಿರೋದ್ಯಾಕ ಆ ಗದ್ದಿಗೆ ಟೆಂಗ್ ಹೊಡಿತಾರ.
ಹೌದ್ ಹೌದ್.
ಹೌದಿಲ್ಲ?
ಹೌದಪ್ಪ ಹೌದು.
ಗುಡಿ ಕಟ್ಲಿ ಕಟ್ಟೆ ಆಯ್ತು, ಒಂದು ಕಲ್ಲಿಟ್ಟು ಪೂಜೆ ಮಾಡಿದ್ರೆ ಟೆಂಗ್ ಹೊಡಿತಾರ ಅದಕ್ಕ.
ಹೌದು, ತೆಂಗಿನಕಾಯಿ ಹೊಡಿತಾರ.
ಮಡ್ಯಾಗ ಬೀರ್ದವ್ರ ಗುಡಿ ಇದ್ದಿದ್ದಿಲ್ಲ.
ಹೌದಾ?
ಮೊದಲು ಪೂರ್ವದಲ್ಲಿ ಒಂದು ಸಣ್ಣ ಗದ್ದಿಗಿತ್ತು. ಏನಂತಿದ್ರು ಅದಕ್ಕ?
ಏನಂತಿದ್ರಿಪ್ಪ?
ಮಡ್ಯಾಗ ಬೀರ್ದೇವ್ರ ನಂದನತ್ತ ಮಡ್ಡಿ ಬೀರಪ್ಪ ಮಡ್ಡಿ ಬೀರಪ್ಪ ಅಂತಿದ್ರು ಅವಾಗ.
ಹೌದ್.
ಈಗೆಲ್ಲಾ ಭಾವಿಕ ಭಕ್ತಾದಿಗಳು ಕೂಡಿ ಗುಡಿ ಕಟ್ಟಿ ಗದ್ದಿಗೆ ಮಾಡಿ ಆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಎಲ್ಲಾ ಭಾವಿಕ ಭಕ್ತಾದಿಗಳು ಬಾಗ್ಲಿಕತ್ತಾರ.
ಹಾ ಹಾ. ಹೌದ್ ಹೌದ್.
ಹೌದಿಲ್ಲ?
ಹೌದಪ್ಪ ಹೌದ್.
ಮತ್ತ ಕೋಟಿ ಖರ್ಚು ಮಾಡಿದ್ದ ಅಟ್ಟ ದೇವ್ರ ಇದು, ರೊಕ್ಕರ ಇಲ್ಲ ಬಡತನದಾಗದತ್ತಿ ಇದು ದೇವ್ರ ಅಲ್ಲೇನು?
ಹಂಗೇನಿಲ್ಲಪ್ಪ, ಹಂಗೇನಿಲ್ಲ.
ಹಂಗ ಬಾಯಿ ನಿನ್ಗ ಗುಣ ದೊಡ್ಡಕ್ಕೆ ಆಗ್ಲಿ ಅನ್ನುವಂತ ವಿಚಾರಕ್ಕೆ ನಾ ಹೇಳಿನಿ ಹೊರತಾಗಿ ನಿನ್ನ ಮ್ಯಾಗ ಹೊಟ್ಟೆ ನಂದು ದುಶ್ಮನ್ ಇಲ್ಲ.
ಹೌದ್.
ಹಡದಂತ ತಾಯಿ ರೊಟ್ಟಿ ಮಾಡ್ತಿರ್ತಾಳ.
ಹೌದ್ ಹೌದ್. ಏನ್ ಮಾಡ್ತಿರ್ತಾಳ?
ರೊಟ್ಟಿ ಮಾಡು ಕಾಲಕ್ಕ ಸಣ್ಣ ಮಗಳು ಬರ್ತದ, ಯಾವ ನಾನು ರೊಟ್ಟಿ ಮಾಡ್ತೀನಿ ಒಂದ್ ಸ್ವಲ್ಪ ಹಿಟ್ಟು ಕೊಡುವಂತ ಮಗಳು.
ಹೌದ್.
ನನ್ನ ಮಗಳು ರೊಟ್ಟಿ ಮಾಡ್ಲತ್ತೇಳಿ ಹಡದಂತ ತಾಯಿ ಮಗಳ ಕೈಯಾಗ ಒಂದಿಟ್ಟು ಹಿಟ್ಟು ಕೊಡ್ತಾಳ.
ಕೊಡ್ತಾಳ್ರಿಪ್ಪ, ಕೊಡ್ತಾಳ.
ಆ ಮಗಳು ಅಕ್ಕಿನೂ ಒಂದು ಅಂಗೈಯಾಟ ಒಂದು ರೊಟ್ಟಿ ಮಾಡ್ತಾಳ. ರೊಟ್ಟಿ ಹಂಗಾಗಿರ್ತದ ಬಸವರಾಜ, ಮಗಳು ಮಾಡಿದ ರೊಟ್ಟಿ?
ಹೆಂಗಾಗಿರ್ತದಪ್ಪ ರೊಟ್ಟಿ?
18 ಮೂಲೆ ಆಗಿರ್ತದ, 20 ಹರಿದಿರ್ತದ ರೊಟ್ಟಿ.
ಹೌದಾ?
ಆದ್ರೂ ತಾಯಿ ಆದಂತಕಿ ಅದ ಮಗಳ ರೊಟ್ಟಿ ಹಂಚಿನ್ಯಾಗ ಸುಟ್ಟು ಇಡೀ ಓಣಿ ತುಂಬಾ ತೋರಿಸ್ತಾಳ.
ಸುಟ್ಟು
ನೋಡ್ ನನ್ನ ಮಗಳ ರೊಟ್ಟಿ ಹೆಂಗ್ ಮಾಡ್ಯಾಳ ನೋಡ ಅಂತ ಹೇಳಿ ತೋರಿಸ್ತಾಳ.
ಹೌದಪ್ಪ ಹೌದಾ.
ಹೌದಿಲ್ಲ?
ಹಾ ಹಾ.
ಹಂಗ ತಾಯಿಗೆ ಮಗಳ ರೊಟ್ಟಿ ಹೆಂಗ ಮಾಡಿದ್ರು ಚಂದೆ.
ಹೆಂಗ ಮಾಡಿದ್ರು ಚಂದೆ.
ಹಲಸಂಗಿ ಮಗಳು ಹೆಂಗ ಪದ ಹಾಡಿದ್ರು ನನಗ ಚಂದೆ.
ಹಾ.
ಅದಕ್ಕ ಮಗಳ ಹೆಂಗ ಹಾಡಿದ್ರು ಚಂದೆ ನನಗಾಗ್ಬೇಕರೆ.
ಹಾ ಹಾ.
ಕೂತವ್ರಿಗೆ ಆಗ್ಬೇಕಲ್ಲ, ಯಾವ ರೊಕ್ಕ ಕೊಟ್ಟು ಕರೆಸ್ತಾವ್ರ ಅವ್ರನ್ನೇನ.
ಹೌದ್ ಹೌದ್.
ಯಾಕ್ರಿ?
ಹೌದಪ್ಪ ಹೌದು.
ನನಗ ಮಗಳ ಅದೀನಿ, ಹೆಂಗ ಹಾಡಿದ್ರು ಚಂದೆ.
ಹಾ ಹಾ.
ಕರೆ ಅವ್ರ ಮನಸ್ಸು ಹೌಸಾಗುವಂತ ಪದ್ಯಗಳನ್ನ ಅಮೋಘ ಸಿದ್ಧ ಮಾಳಿಂಗರಾಯನ ಆ ಭಾವಿಕ ಭಕ್ತಾದಿಗಳಿಗೆ ಏನು ಕೂತಾರಲ್ಲ, ಅವ್ರ ಮನಸ್ಸಿಗೆ ಮುಟ್ಟಂತ ಪದ್ಯಗಳನ್ನ ಹಾಡು.
ಹಾ ಹಾ. ಹಾಡ್ತಾರೆ ಇನ್ಮ್ಯಾಗ.
ಅವಾಗ ಅಮೋಘ ಸಿದ್ಧ ಮಾಳಿಂಗರಾಯನ ಸಂಘ ಮಾಡಿದಕ್ಕೂ ಕೂಡ ಸ್ವಾರ್ಥಕ.
ಹೌದ್.
ನಾವು ಬೌಚಿ ಊರ್ತನ ಬಂದು ಇಲ್ಲಿ ಊರ್ತನ ಬಂದು ಹಾಡಿ ಹೋಗಿ ರೊಕ್ಕ ತಗೊಂಡಿದ್ದಕ್ಕೂ ಸ್ವಾರ್ಥಕ, ಅವ್ರು ಕೊಟ್ಟಿದ್ದಕ್ಕೂ ಸ್ವಾರ್ಥಕ ಆಗ್ಬೇಕು.
ಹೌದ್. ಹೌದ್, ಬರಾಬರಿ ಅದ ಮಾತ.
ಇರ್ಲಿ ಪುಣ್ಯಾತ್ಮರೇ.
ಹೌದ್.
ಆ ಹೋದ ಪಾಳ್ಯದೊಳಗ ನಾವೊಂದು ವಿಷಯ ಇಟ್ಟಿದ್ದೆ, ಜಗತ್ತಿನಲ್ಲಿ ಕಂಬಳಿಲಿಂದ ಏನಾಗ್ಯದ, ಆ ಕ್ಯಾವಿಲಿಂದ ಏನ್ ಆಗ್ಯದ.
ಹಾ ಹಾ ಮತ್ತ ಹೌದಪ್ಪ ಹೌದ್. ಅವ್ರೇನ್ ಹಿಡ್ಕೊಂಡ್ ನಿಮ್ಗೇನ್ ಬಿಟ್ಟಾರಿ
ಅನ್ನೋ ವಿಷಯ ಇಟ್ಟಾಕರೆ ನನ್ನ ಮಗಳು ಕ್ಯಾವಿ ಅನ್ನುವಂತ ಪಾಲ ಹಾಕೊಂಡು ಕಂಬಳಿ ಪಾಲ ನನಗ ಬಿಟ್ಟಾಳ.
ಹೌದ.
ಹೇಳ್ಯಾಳ ಮಗಳು.
ಏನಂತ ಹೇಳ್ಯಾಳ್ರಿಪ್ಪ?
ಗಣಪತಿ ಮತ್ತು ಸಣ್ಮುಖನ ವಿಷಯ ಬೆಳೆಸ್ಕೋತ ಬಂದು ಆ ಬೆಳೆಸ್ಕೋತ ಬಂದ ಅಲ್ಲಿನಿಂದ ಕ್ಯಾವಿ ಹುಟ್ಟ್ಯದ.
ಹಾ ಬಂದು ಹಾ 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 ಹಾ.
ನಾಂತಿನ ಮಗಳ ಕತಿ ಪೂರ್ತಿ ಹೇಳಿದ ಕರೆ ಹೇಳಿ.
ಹೌದಾ?
ಕತಿ ಹೇಳಿದಿ.
ಹೌದು, ತಿಳಿದಷ್ಟು ಹೇಳಿ ಕರೆ.
ತಿಳಿದಷ್ಟಲ್ಲ, ನಾ ಹೇಳಿನ ಪಕ್ಕ ನೆಪ್ಪಿಟ್ಟಿಲ್ಲ ಇದು.
ಹಾ ಹಾ ಹಿಂಗಾಗ್ಯದನ್ರಿ?
ಮಗಳು ನೆಪ್ಪಿಟ್ಟಿಲ್ಲ.
ಹೌದಾ?
ನಾ ಎಲ್ಲ ಮಗಳು ಶಾಣೆ ಕ್ಯಾಲತ್ತ ಸಾಲಿ ಕಳ್ಸಿನಿ.
ಹೌದಾ?
ಯಾನು ಮಾಡುದು, ಪೆನ್ಸಿಲ್ ತಿಂದ ಮನೆಗೆ ಬಂದದ ಇದು ಹುಚ್ಚು ಮಗಳು.
ಹಾ ಹಾ ಪೆನ್ಸಿಲ್ ಪೆನ್ಸಿಲ್.
ಹೇಳುದರ ಕತಿ ಪಚ್ಚಳಿ ನಿನಗೆ ಎಂದು.
ಹೌದಾ?
ಹೌದು.
ಹೌದಾ?
ಸಣ್ಮುಖ ಅವಾಗ ಸನ್ಯಾಸಿಯಾಗಿ ಉಳಿದ.
ಹೌದು, ಉಳ್ದ.
ಸಣ್ಮುಖನ ದೇವಾಲಯ ಎಲ್ಲಿ ಉಳಿದದ?
ಎಲ್ಲಿ ಉಳಿದಪ್ಪ?
ಬಳ್ಳಾರಿ ಜಿಲ್ಲೆ ಸೊಂಡೂರು ತಾಲೂಕು ಸೊಂಡೂರು ಗುಡ್ಡದಾಗ ಅದ.
ಹೌದ್.
ಪಾರ್ವತಿ ದೇವಿ ಮಗ, ಪ್ರೀತಿ ಮಗ ಇದು ಸಂಬಂಧ, ಇವ ಸನ್ಯಾಸಿ ಆದ ಸಂಬಂಧ.
ಏನಾಗಿತ್ರಿಪ್ಪ?
ಆ ಸಣ್ಮುಖದ ಪಾರ್ವತಿ ಏನಂದ್ರು, ಕುಮಾರ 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 ಅಂತಿದ್ಲು.
ಹಾ ಹಾ.
ಆ ಸಂಡೂರು ಗುಡ್ಡದಾಗ ಹೋಗಿ ನೋಡಿದ್ರೆ ಕುಮಾರೇಶ್ವರ ಕುಮಾರೇಶ್ವರ ಕುಮಾರಸ್ವಾಮಿ ದೇವಾಲಯ ಅದ.
ಹೌದಾ?
ಆ ಸೊಂಡೂರು ಕುಮಾರಸ್ವಾಮಿ ಬದ್ದದಾನ ಕತಿ ಹೇಳಿದ ಬಾಯಿ.
ಹಾ ಹಾ.
ಆ ಸೊಂಡೂರು ಕುಮಾರಸ್ವಾಮಿಗೆ ಕ್ಯಾವಿನೇ ಇಲ್ಲಲ್ಲ, ಮತ್ತ ಕ್ಯಾವಿ ಅವಾಗ ಇರ್ಬೇಕಾಗಿತ್ತಲ್ಲ.
ಹೆಂಗ ಕತಿ ಹೇಳಿದಿ?
ಕ್ಯಾವಿ ಯಾರ ಹುಟ್ಟ್ಯದ ಹೇಳಿ.
ಹೌದಾ?
ಆ ಪಾರ್ವತಿ ದೇವಿ ಪುತ್ರನಾಗಿರುವಂತ ಕುಮಾರ.
ಹಾ ಹಾ ಹಾ.
ಯಾರು? ಪ್ರೀತಿಯ ಕುಮಾರ.
ಹೌದಾ?
ಹೌದು. ಆ ಕುಮಾರೇಶ್ವರ್ಗ ಅಲ್ಲಿ ಹೆಣ್ಮಕ್ಳು ಇನ್ನೂ ಹೋಗುದಿಲ್ಲ.
ಹಾ
ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸಂಡೂರು ಗುಡದಾಗ ಕುಮಾರಸ್ವಾಮಿ ಗುಡಿ ಅತ್ತದ.
ಅದ.
ಅವಾಗಲ್ಲಿ ಪಾರ್ವತಿ ದೇವಿ ಕುಮಾರ ಅಂದ ಸಂಬಂಧ ಕುಮಾರ ಸ್ವಾಮಿ ಅತ್ತಾರ ಭಕ್ತರು. ಆ ದೇವಾಲಯದ 3 ಕಿಲೋಮೀಟರ್ ತನನು ಹೆಣ್ಣು ಮಕ್ಕಳ ಕಾಲಿ ಇಡಂಗಿಲ್ಲ.
ಹಾ ಹಾ
ಆದ್ರೆ ಆ ಕುಮಾರಸ್ವಾಮಿಗೆ ಮೈ ಮ್ಯಾಗ ಕ್ಯಾವಿನೇ ಇಲ್ಲ. ನೀಯರ ಕತಿ ಹೇಳುದು ಹಿಂಗ, ಅಲ್ಲರ ಹಂಗ.
ಅಲ್ಲರ ಹಂಗ.
ಉತ್ತಾರಿ ನಿಂದ ಪಕ್ಕಾವೋ ಏನ ಅಲ್ಲಿ ಇದ್ದಿದ ಪಕ್ಕಾವೋ?
ಹಿಂಗ್ಯಾಕ್ ಮಾಡಕತ್ತಾರ ನಿಮ್ಮ ಮಗಳ ಪಕ್ಕ ಕಲ್ಸಿಲ್ ನೀವು ಸಾಲಿ.
ಕಲಿಸಿ ನಾ ಏನ್ ಹೇಳಿನಿ?
ಏನ್ ಹೇಳಿ ಪೆನ್ಸಿಲ್ ತಿಂದು ಬಂದ.
ಮಗಳ, ಕಬ್ಬಿಗೆ ಜೇನ್ ಇಟ್ಟಂಗ ವಿಷಯ ಅದು. ಕಬ್ಬಿಗೆ ಜೇನ್ ಇಟ್ಟಂಗ ವಿಷಯ ಅದ.
ಹೆಂಗದು ಕಬ್ಬಿಗೆ ಜೇನ್ ಇಡುದಂದ್ರ?
ಕಬ್ಬಿನೊಳಗುನು ಶೈನಿ ಅದ. ಜೇನಿನೊಳಗುನು ಸಿಹಿನಿ ಅದ.
ಹೌದಪ್ಪ, ಹೌದಾ.
ನಡು ಸಿಬಿ ಕೆಟ್ಟಿ ಅಡ್ಡದ.
ಹೌದ್ ಹೌದು ಹೌದ್.
ಆ ಸಿಬಿಕಿ ತೆಗೆದು ಮಾತಾಡುದು ಕಲಿ, ಬಾಯಿ ಸಿಬಿಕಿ ತೆಗೆದು. ಇನ್ನು ನನಗ ಕಂಬಳಿ ವಾದ ಬಿಟ್ಟ ಮಗಳು.
ಹೌದ್, ಕಂಬಳಿ ವಿಷಯ ನಿಮಗ್ ಬಿಟ್ಟ.
ಕಂಬಳಿ ವಿಷಯ ನನಗ ಬಿಟ್ಟಾಳ.
ಹಾ ಹಾ
ಹೋದ ಪದದೊಳಗ ನಾ ಹೇಳಿನಿ.
ಏನತ್ತ?
ಬಾ ಲಕ್ಷಿಟ್ಟು ಕೇಳಿ ಹಿರಿಯರ.
ಏನದು ಮಾತಾ?
ಬೀಜ ಗುಂತಿ ಮೇಲೆ ಸಿದ್ಧ ಮಾಳಿಂಗರಾಯ ಕಂಬಳಿ ಬೀಸಿ ಮಳಿ ಕರೆದ.
ಕರ್ದ.
ಮಳಿ ಕಂಬಳಿಗೆ ಬಂದೈತಿಲ್ಲೋ?
ಬಂದೈತಿ.
ಅಮೋಘ ಸಿದ್ಧ ಇಟ್ಟಂಗ್ಯಾಳ ಅನ್ನುವಂತ ಊರಾಗ ಕಂಬಳಿ ಬೀಸಿ ಮಳಿ ಕರೆದ.
ಹೌದಾ?
ಅಮೋಘ ಸಿದ್ಧನ ಕಂಬಳಿಗೆ ಮಳಿ ಬಂದೈತಿಲ್ಲೋ?
ಬಂದೈತಿ, ಬಂದೈತ್ರಿಪ್ಪ.
ಅಮೋಘ ಸಿದ್ಧನ ಸಾಕಿದ ಮಗ.
ಯಾರು?
ಡೋಣಜ್ ಮಾಸಿದ್ದಪ್ಪ.
ಹಾ, ಹಾ.
ಪ್ರಸಾದ ಗಂಟು ತಗೊಂಡು ಮಹಾರಾಷ್ಟ್ರ ಭಾಗಕ್ಕೆ ಹೋಗುವ ಹೊತ್ನ್ಯಾಗ, ಭೀಮಾ ನದಿ ದಾಟಿ ಹೋಗುವ ಹೊತ್ನ್ಯಾಗ
ಏನಾಗಿತ್ತು ಯಪ್ಪ?
ಅಲ್ಲಿ ನನ್ನ ತಮ್ಮದೇವ್ರ ಅವಧೂ ಸಿದ್ಧ ಬಿಳಿಯಾನ ಸಿದ್ಧ ಬೆನ್ನ ಹತ್ಯಾರಪ್ಪ, ನಾವು ಅವ್ರಿಗೆ ಹೊಳಿ ದಾಟಸ್ರಿ ಅಂದ.
ಹೌದ್ ಹೌದ್.
ಮಾಧುಲಿಂಗ.
ಹೌದಪ್ಪ.
ನಮ್ಮ ನಾವ್ನ್ಯಾಗ ಗೊಬ್ಬರ ಕಾತ ತುಂಬೇವಿ.
ಹೌದಾ?
ನೀವೊಬ್ಬ ಹತ್ತದಪ್ಪ ಅಂತಂದ್ರ ನಮ್ಮ ನಾವು ನೀರಾಗ ಮುಳುಗ್ತದಂದ್ರ ಅವರು.
ಹೌದ್ ಹೌದ್.
ಅವಾಗ ತಂದಿ ಹೇಳಿರುವಂತ ಮಾತ ಮಾಧುಲಿಂಗದ ನೆಪ್ಪಾಗಿ ಹೆಗಲ ಮ್ಯಾಗಿರುವಂತ ಕಂಬಳಿ ಭೀಮಾ ನದಿ ನೀರಿನ ಮ್ಯಾಗ ಹಾಸಿ, ಅದ್ರ ಮ್ಯಾಗ ಪ್ರಸಾದ ಗಂಟ, ಅದ್ರ ಮ್ಯಾಗ ಮಾಧುಲಿಂಗ ತಾ ಕೂತು, ತನ್ನ ಬೆತ್ತನೆ ತಗೊಂಡು ನಾವು ನಾವು ಮಾಡ್ಕೊಂಡು ಹೊಳಿ ದಾಟಿ ಭೀಮಾ ನದಿ ದಾಟಿ ಹೋದ.
ಏನಾಯ್ತು? ಹಾಸಿ,
ಕಂಬಳಿ ಮ್ಯಾಗೆ ಕೂತ್ ಹೋಗ್ಯಾನಿಲ್ಲೋ?
ಹೋಗ್ಯಾನ, ಹೋಗ್ಯಾನ.
ಇದೇ ಮಾಳಿಂಗರಾಯ, ಸಿದ್ಧ ಮಾಳಿಂಗರಾಯ ಬಿದಿರಿ ಬಬಲಾದಿ ಬಲ್ಲಿ 700 ದಂಡ ಸಹಿತ ಕಂಬಳಿ ಮ್ಯಾಗ ಹೊಳಿ ದಾಟ್ಸ್ಯಾನಿಲ್ರಿ ಹಿರಿಯರು?
ಹೌದಾ?
ನಿಮಗೆಲ್ಲರಿಗೂ ಕೂನಾಲ್.
ಗೊತ್ತದ, ಗೊತ್ತ, ಹಿರಿಯರಿಗೆ ಗೊತ್ತದ.
ಇದೇ ಚಿಕ್ಕೋಡಿ ತಾಲೂಕಿನ್ಯಾಗ.
ಯಾವ್ರ?
ಎಲ್ಲಿ ಸದಲ್ಗದಾಗ ಕಂಬಳಿ ನ್ಯಾಯ ಐತಿಲ್ಲೋ?
ಹಾ ಹಾ
ಹೌದು ಸಿದ್ಧ ಬಿಳಿಯಾನಿ ಸಿದ್ಧ, ಹೌದು ಸಿದ್ಧ ಕಂಬಳಿ ತರ್ಬೇಕಂತ ಬಂದ ಇದೇ ಸದ್ದಲಗದಾಗ.
ಹಾ ಹಾ
ಶಮೀನ್ ಮೀರಾ ಸಾಬ, ಶಮೀನ್ ಮೀರಾ ಸಾಬಗ ಮತ್ತು ಯಾರಿಗೆ?
ಯಾರಪ್ಪ ಅವರು?
ಮಂಗರಾಯ ಸಿದ್ಧಗ ಕಂಬಳಿ ವಾದ ಮಂಗರಾಯ ಸಿದ್ಧನ ಪಾಲ ಕಂಬಳಿ ಆಯ್ತಿಲ್ಲೋ?
ಆಯ್ತ್.
ಮತ್ತ ಕಂಬಳಿ ಹೆಚ್ಚಿಂದ ಐತೋ? ಏಳು ಬಾಕಲ ಹೊರಗೆ ದಾಟಿಕೆಂದು ಕಂಬಳಿ ಅಂತರ್ಲೆ ಬಂದು ಯಾರ ಪಾಲ? ಮಂಗರಾಯ ಸಿದ್ಧನ ಪಾಲ ಆಗ್ಯದಿಲ್ಲೋ?
ಆಗ್ಯದ್ರಿಪ್ಪ, ಆಗ್ಯದ.
ಕಂಬಳಿ ಬೀಸಿ ಮಳಿ ಕರ್ದಾರ, ಸಾಕಷ್ಟು ಮಂದಿ ಸಿದ್ರ ಕರ್ದಾರ.
ಹೌದ್.
ಹೌದಿಲ್ಲ?
ಹೌದ್.
ಸಾಕಷ್ಟು, ಒಬ್ಬರು ಇಬ್ಬರು ಅಲ್ಲ, ಸಾವಿರ ಸಾವಿರ ಮಂದಿ ಕಂಬಳಿ ಬೀಸಿ ಮಳಿ ಕರ್ದಾರ.
ಕರ್ದಾರಪ್ಪ, ಕರ್ದಾರ.
ನಿಮಗೆಲ್ಲರಿಗೂ ಗೊತ್ತದ, ಪಂಚಪೀಠಗಳತ್ತದ ಅವು: ಕಾಶಿ, ಉಜ್ಜಯಿನಿ, ಶ್ರೀಶೈಲ, ರಂಭಾಪುರಿ, ಕೇದಾರ್.
ಹೌದ್.
ಎಲ್ಲ ಮಠಗಳಿಗೆ ಸ್ವಾಮಿಗಳನ್ನ ಪಟ್ಟುಗಟ್ಟುತ್ತಾರ.
ಹೌದಪ್ಪ, ಹೌದಾ.
ಎಲ್ಲ ಮಠಕ್ಕ ಸ್ವಾಮಿಗಳನ್ನ ಪಟ್ಟುಗಟ್ಟುತ್ತಾರ. ಪಟ್ಟುಗಟ್ಟುವ ಹೊತ್ನ್ಯಾಗ ಸ್ವಾಮಿಗಳನ್ನ ಕುಂದ್ರಸುದು ಕಂಬಳಿ ಮ್ಯಾಗ ಕುಂದ್ರಸ್ತಾರ ಬಾಯಿ ಆಯಿಂತ ಕ್ಯಾವಿ.
ಹೌದ್.
ಮೊದಲು ಸ್ವಾಮಿಗಳನ್ನ ಪಟ್ಟುಗಟ್ಟುವ ಹೊತ್ನ್ಯಾಗ ಕುಂದ್ರಸಾಕ ಕ್ಯಾವಿನೇ ಕ್ಯಾವಿಕ್ಕಿಂತ ಪೂರ್ವದಲ್ಲಿ ಕಂಬಳಿನೇ ಬೇಕಲ್ಲ.
ಹಾ ಹಾ ಮೊದಲ ಕಂಬಳಿ.
ಮೊದಲ ಕಂಬಳಿ.
ಆಮೇಲೆ
ಕಂಬಳಿಗೆ ಜೀವಂತ ಪೀಠ ಅಂತಾರ, ಜೀವಂತ ಪೀಠ.
ಹೌದಪ್ಪ, ಹೌದಾ.
ಎಷ್ಟೋ ಮಂದಿ ಶರಣರು, ಸಂತರು, ಮಹಾತ್ಮರು, ಸಿದ್ಧರು.
ಹೌದು, ಏನ್ ಮಾಡ್ಯಾರು?
ಹುಲಿಗೆ ಗುಂಡ್ ಹಾಕಿ ಹೊಡೆದು ಆ ಹುಲಿ ಚರ್ಮ ಸುಲಿದು ಆ ಹುಲಿ ಚರ್ಮ ಕಟ್ಟಿ ಮ್ಯಾಗ ಹಾಸಿ ಹುಲಿ ಚರ್ಮದ ಮ್ಯಾಗ ಕುಂದಿರ್ತಾರ.
ಸುಲಿದು
ಅದಕ್ಕ ಸತ್ತ ಪೀಠ ಅಂತಾರ.
ಹೌದ್.
ಆದ್ರ ಕುರಿ ಉಣ್ಣಿ ಕತ್ತರಿಸಿ ಮಗ್ಗಕ್ ಹಾಕಿ ಕಂಬಳಿ ನೇಯ್ದು ಕುರಿ ಸತ್ತದನು?
ನೈದು. ಇಲ್ಲಪ್ಪ, ಇಲ್ಲ.
ಕುರಿ ಜೀವಂತಿ ಐತಿ.
ಹೌದ್.
ಕಂಬಳಿನೂ ತಯಾರಾಗೈತಿ. ಇದಕ್ಕಾಗಿ ಕಂಬಳಿಗೆ ಜೀವಂತ ಪೀಠ, ಜೀವಂತ ಪೀಠ, ಜೀವಂತ ಪೀಠ ಅಂತ.
ಅತ್ತಾರ, ಅತ್ತಾರ, ಅತ್ತಾರ.
ಹಿಂದಕಿನ ಕಾಲ ಬಿಜ್ಜರಗಿ ಸ್ವಾಮಿ ಕಾಕ ಪದ ಹಾಡಿಲೇನು?
ಏನಂತ ಹಾಡ್ಯಾರ?
ಆದಿಯಲ್ಲಿ ಇತ್ತು ಕಂಬಳಿ, ಹಾಲ ಮತದಾಗ ಹುಟ್ಟ್ಯದ ಕಂಬಳಿ, ಯಾವ ಜನ್ಮಕ್ಕ ಅರಿವಿಲೆ ಬಂತೋ ಮರ್ಯಾದೆ ಆಯ್ತೋ ಕಂಬಳಿ.
ಹೌದ್.
ಬಿತ್ತು ಕುರ್ಗಿ ಬಡ್ಡ್ಯಾಗ ಹಾಸು ಕಂಬಳಿ.
ಹೌದ್.
ಕಣದಾಗ ರಾಶಿ ತುಂಬಬೇಕಾದ್ರ ಕಂಬಳಿ ಬೇಕು.
ಹೌದು.
ಪ್ರತಿಯೊಂದು ಒಂದ್ ಒಂದ ದರ್ವಂದ ಅಂಗಡಿ ಮುಂಗಡಿ ದರ್ವಂದ ಕೆಲಸಕ್ಕೆ ಪೂಜೆ ಆಗ್ಬೇಕಾದ್ರೆ ಕಂಬಳಿ ಬೇಕು.
ಬಾಣುತಿ ಮೈ ಮೇಲೆ ಹೊಚ್ಚಲಾಕ ಕಂಬಳಿ ಬೇಕು.
ಪ್ರತಿಯೊಂದು ಒಳ್ಳೆ ಶುಭ ಕಾರ್ಯ ಇತ್ತಪ್ಪ ಅಂತಂದ್ರೆ ಅಲ್ಲಿ ಕಂಬಳಿ ಬೇಕಾಗ್ತದ.
ಹೌದ್.
ಇನ್ನು ಬಾಯಿ ಬೆಳೆಸ್ಕೋತ ಹೇಳಿದ್ದು, ಕಂಬಳಿ ಪೂರ್ವದಲ್ಲಿ ಎಲ್ಲಿ ಹುಟ್ಟ್ಯದ?
ಎಲ್ಲಿ ಹುಟ್ಟ್ಯದ, ಹೆಂಗ್ ಹುಟ್ಟ್ಯದ, ಹೆಂಗ ಬತ್ತು?
ಹೆಂಗ ಬತ್ತು?
ಹೇಳ್ತಾರ ನಮ್ಮ ಮುತ್ಯಾರ ಅಂತ ಹೇಳ್ತಾರ ಅವ್ರು.
ಇಲ್ಲ, ಕೇಳಿದ್ರಾಗ ಏನ್ ತಪ್ಪದ? ಮೊದಲಿನ ಕಾಲದಾಗ, ಆದಿ ಕಾಲದಾಗ
ಏನಾಗಿದ್ರಿಪ್ಪ ಮುತ್ಯ?
ರುದ್ರ ಮುನಿ, ಉದಕ ಮುನಿ, ವಾಯು ಮುನಿ ಅನ್ನುವಂತ ತ್ರಿನೇತ್ರಧಾರಿಗಳು. ಆ ಬ್ರಹ್ಮ, ವಿಷ್ಣು, ಮಹಾದೇವನಕ್ಕಿಂತಲೂ ಪೂರ್ವದಲ್ಲಿ ಏನಿದ್ರಲ್ಲ, ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ.
ಹೌದಾ? ಹೌದ್.
ಆ ಋಷಿಗಳ ರೋಮದಿಂದ ತೆಗೆದು ಬ್ರಹ್ಮನೇದಂತ ಕಂಬಳಿ ಇದಕ್ಕ ಹೋಮದ ಕಂಬಳಿ, ಹೋಮದ ಕಂಬಳಿ, ಹೋಮದ ಕಂಬಳಿ ಅಂದ್ರು.
ಹೌದ್.
ಆ ಹೋಮದ ಕಂಬಳಿಯನ್ನ ಸಾಕಷ್ಟು ಮಂದಿ ಸಿದ್ಧರಿಗೆ, ರೇವಣ ಸಿದ್ಧಗ ಬಿಳಿ ಹಣ್ಣಿನ ಜಾಡಿ ಅದ.
ಏನೋ? ಹೌದಾ?
ಬಿಳಿ ಕಂಬಳಿ ಅದ ರೇವಣ ಸಿದ್ಧಗ.
ಐತ್ರಿಪ್ಪ, ಐತು.
ಐತಿಲ್ಲ?
ಐತು.
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕ ಬಂಕಾಪುರದಾಗ ರೇವಣ ಸಿದ್ಧನ ಗುಡಿ ಅದ. ನೀವು ಹೋದವ್ರು ಇರ್ಬೋದು.
ಅಲ್ಲಿ ರೇವಣ ಸಿದ್ಧಗ 21 ಏಣಿನ ಕಂಬಳಿ ಅದ. ಎಷ್ಟು ಏಣಿಂದು?
21 ಏನಿನ ಕಂಬಳಿ.
21 ಏಣಿನ ಕಂಬಳಿ ಅದ ರೇವಣ ಸಿದ್ಧನ ಗುಡಿಯಲ್ಲಿ. ಹಂಗಲ್ಲ ಬಸವರಾಜ?
ಹೆಂಗಾದ್ರಿಪ್ಪ ಮುದ್ದೆ?
ಅಲ್ಲಿ ರೇವಣ ಸಿದ್ಧನ ಗುಡಿ ಮುಂದೆ ನಾವು ಹಾಡೇವಿ.
ಹಾ.
ಇಲ್ಲಿ ಬೀದರ್ ಗುಡಿ ಕಟ್ಟಬೇಕಾದ ಕಲ್ಲ ಸಿಮಿಟ ಉಸುಗಿಲೆ ಗುಡಿ ಕಟ್ಟಿ, ಆ ಸಿಮಿಟಿನ ಗ್ವಾಡಿ ಟೈಟ್ ಆಗ್ಲತ್ತ ನೀರ್ ಹೊಡೆದಿರಿ.
ಹೌದಾ?
ಯಾಕ್ರಿ ಹಿರಿಯರ?
ಹೌದು, ನೀರ್ ಹೊಡಿತಾರ.
ಗ್ವಾಡಿ ಟೈಟ್ ಆಗ್ಲತ್ತ ನೀರ್ ಹೊಡೆದಾರ.
ಹೌದಾ?
ಆದ್ರ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಾ ಬಂಕಾಪುರ ರೇವಣ ಸಿದ್ಧನ ಗುಡಿ
ಏನಾಗ್ಯದ ಒಬ್ಬ ಹೆಂಗ ತಯಾರಾಗ್ಯದ?
ಕಲ್ಲ ಸಿಮಿಟ ಉಸುಕ ಅವೆಲ್ಲ ಕೂಡಿಸಿ ಹಾಲಿನ್ಯಾಗ ಕಲಿಸ್ಯಾರ, ನೀರಾಗ ಕಲಿಸಿಲ್ಲ.
ಹಾ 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 ಹೌದಾ?
ಹಾಲೇ ಕಲಸುದು ಸಿಮಿಟ್ನ್ಯಾಗ.
ಹೌದಪ್ಪ ಹೌದು.
ಮತ್ತ ಹಾಲು ಪಾಕೆಟ್ ಹಾಲು ಅಲ್ಲವು.
ಹಾ ಹಾ ಮತ್ತೆ ಅದ್ರ ಹಾಲ?
ಎಲ್ಲಾ ಕುರಿ ಹಾಲೇ.
ಹಾ ಹಾ ಹಾ
ಸಾವಿರಾರು ಹಿಂಡು ಕುರಿ ಕೂಡಿಸುದು.
ಕೂಡಿಸೋದು.
ಎಲ್ಲಾ ಕುರಿ ಹಿಂಡಿ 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 ಹಾಲು ಸ್ಟಾಕ್ ಮಾಡುದು.
ಹೌದ್.
ಆ ಇರುವಂತ ಹಾಲು ಆಗಲ್ಲಿ ತನ ಗುಡಿ ಕಟ್ಟುದು, ಹಾಲು ಖಾಲಿ ಆಗ್ಬೇಕು, ಮತ್ತೆ ಗುಡಿ ಬಂದಿಡೋದು.
ಹೌದು.
ಏನಾದ್ರೂ ಹೋಗಿ ನೋಡಿದ್ರೆ ಬಂಕಾಪುರ ರೇವಣ ಸಿದ್ಧನ ಗುಡಿ ಊರು ಬಿಟ್ಟು 8 ಕಿಲೋಮೀಟರ್ ತನನು ಬರೇ ಕುರಿ ಹಾಲಿನ ನಾತೆ ಬರ್ತದ, ಕುರಿ ಹಾಲಿನ ನಾತೆ.
ಹಾ ಹಾ ಹಾ
ಆ ರೇವಣ ಸಿದ್ಧಗ 21 ಏಣಿನ ಕಂಬಳಿ ಅದ, 21 ಏಣಿನ ಕಂಬಳಿ.
ಐತ್ರಿಪ್ಪ ಐತೆ.
ಹೌದಿಲ್ಲ?
ಹೌದಾ?
ಮತ್ತ ಅಮೋಘ ಸಿದ್ಧಗ 3 ಏಣಿನ ಕಂಬಳಿ ಅದ.
ಹಾ ಹಾ
ಮಾಳಿಂಗರಾಯಗ 2 ಏಣಿನ ಕಂಬಳಿ ಅದ.
ಹೌದ್.
ಉಟಿಗಿ ಭರಮಪ್ಪಗ 1 ಏಣಿನ ಕಂಬಳಿ ಅದ.
ಹೌದು.
ಹಿಂಗ ಕಂಬಳಿಯಲ್ಲಿ ಜಾಡಿಯಲ್ಲಿ ಪರಕ್ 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 ಅದ.
ಅದಾವ್ರಿಪ್ಪ ಅದಾವು.
ವಾಯು ಮುನಿ, ಅಗ್ನಿ ಮುನಿ, ಉದಕ ಮುನಿನಿಂದ ಕೈಲಾಸದಾಗ ಹುಟ್ಟಿರುವಂತ ಕಂಬಳಿ ಈ ಸಿದ್ಧರಿಗೆ ಬಂದದ.
ಹಾ ಹಾ
ಆ ಸಿದ್ಧ ಪರಂಪರೆಗೆ ಎಲ್ಲಾ ಸಿದ್ಧರಿಗೆ ಇಲ್ಲಿ ತನ ಉಳಿದದ. ಪಂಚಪೀಠಕ್ಕೂ ಇದೇ ಕಂಬಳಿನೇ ಅದ. ಪ್ರತಿಯೊಂದು ಸ್ವಾಮಿಗಳಿಗೆ, ಪ್ರತಿಯೊಂದು ಸಾಧುಗಳಿಗೆ, ಪ್ರತಿಯೊಂದು ಗುರುಗಳಿಗೆ ಒಂದು ಮಠಕ್ಕೆ ಪಟ್ಟಗಟ್ಟಬೇಕಾದ್ರೆ ಇದೇ ಕಂಬಳಿನೇ ಐತಿ ಬಾಯಿ.
ಹೌದ್.
ಈ ಕಂಬಳಿ ಬಿಟ್ಟು ಯಾರಿಗೆ ಬ್ಯಾರೆ ಇಲ್ಲ ಆಯ್ತು ಕ್ಯಾವಿ.
ಹೌದು.
ಮತ್ತ ನಾ ನನ್ನ ಮಗಳಿಗೆ ಇಟ್ಟು ಹೇಳಿನಿ ಬಸವರಾಜ.
ಹೌದ್, ಹೇಳಿರಿಪ್ಪ ಹೇಳಿರಿ.
ಆ ಮಗಳ ಹೆಂಗ ಬೆಳೆಸ್ಬೇಕಂದ್ರ ಮುಂದಿನ ಪಾಳ್ಯಕ್ಕ ಆ ಕಂಬಳಿ ಬೀಸಿ ಮಳಿ ಕರೆದವ್ರ ಅದಾರ.
ಹೆಂಗ ಬೆಳೆಸ್ತಾರ್ರಿ? ಅದಾರ.
ಕಂಬಳಿ ಬೀಸಿ ಮಳಿ ಕರೆದವ್ರ ಅದಾರ, ಕಂಬಳಿ ಹಾಸಿ ಹೊಳಿ ದಾಟದವ್ರ ಅದಾರ.
ಅದಾರ.
ಹೌದಿಲ್ಲ?
ಹೌದ್ ಹೌದ್.
ಈ ಕಂಬಳಿಯನ್ನು ತಲೆ ಮ್ಯಾಗ ಹೊಚ್ಚಿ
ಹೊಚ್ಚಿ
ಮೈಗ್ ಹತ್ತಿರುವಂತ ರೋಗ ಕಳೆದವ್ರು ಸಾವಿರ ಸಾವಿರ ಮಂದಿ ಅದಾರ.
ಅದಾರಿಪ್ಪ ಅದಾರ.
ಇದೇ ನಿಮ್ಮ ಭಾಗದಾಗ ಕಬ್ಬೂರ ಸತ್ಯಪ್ಪ ಮಹಾರಾಜ ಆಗಿ ಹೋದ ಆಗಿನ ಕಾಲಕ್ಕ.
ಹಾ ಹಾ ಯಾರು?
ಹೌದಿಲ್ಲ? ಕಬ್ಬೂರು ಸತ್ಯಪ್ಪ ಮಹಾರಾಜ.
ಹಾ ಹಾ
ಆ ಕಬ್ಬೂರು ಸತ್ಯಪ್ಪ ಮಹಾರಾಜ ತನ್ನ ಹೆಗಲಿ ಮ್ಯಾಗಿನ ಕಂಬಳಿ ಒಬ್ಬ ರೋಗ ಬಂದಿರುವಂತವನ ಹೆಗಲಿ ಮ್ಯಾಗ ಒಕ್ಕಟ್ಟಿನಪ್ಪ ಅಂತಂದ್ರೆ ಅವ್ರ ಇಡೀ ಶರೀರ ಹತ್ತಿರುವಂತ ರೋಗ ಹೊಕ್ಕಿತ್ತು.
ಹೌದ್ ಹೌದ್.
ಯಾರು? ಕಬ್ಬೂರು ಸತ್ಯಪ್ಪ ಮಹಾರಾಜ.
ಹೌದ್ರಪ್ಪ ಹೌದ್.
ಒಬ್ಬರಿಬ್ಬರಲ್ಲಿ ಸಾವಿರ ಸಾವಿರ ಮಂದಿ.
ಹೌದ.
ವಿಶ್ವಗುರು ಬಸವಣ್ಣನವರು ಸಹಿತ ಹೆಗಲಿ ಮ್ಯಾಗ ಕಂಬಳಿ ಹೊತ್ತೆ ತಿರುಗಾಡಿದ್ರು.
ಹಾ ಹಾ
ಆ ಕಲ್ಯಾಣ ಪಟ್ಟಣ ಕ್ರಾಂತಿ ಆಯ್ತು.
ಆಯ್ತು.
ಕಲ್ಯಾಣ ಪಟ್ಟಣ ಕ್ರಾಂತಿ ಆಯ್ತು. ಕ್ರಾಂತಿ ಆಗೋಕ್ಕಿಂತ ಪೂರ್ವದಲ್ಲಿ ಅಲ್ಲಮ ಪ್ರಭು ಕಲ್ಯಾಣವನ್ನ ಬಿಟ್ಟು ಹೋಗೋ ಕಾಲಕ್ಕ ಅಲ್ಲಮ ಪ್ರಭು ಕಲ್ಯಾಣವನ್ನು ಬಿಟ್ಟು ಶ್ರೀಶೈಲ ಜಂಗಲ ಸೇರ್ದ.
ಏನಾಯ್ಕಿತ್ರಿಪ್ಪ? ಹೌದಾ?
ಹೌದಿಲ್ಲ?
ಹಾ ಹಾ.
ಆ ಅಲ್ಲಮ ಪ್ರಭು ಕಲ್ಯಾಣವನ್ನು ಬಿಟ್ಟು ಹೋಗೋ ಕಾಲಕ್ಕ ಹೆಗಲ ಮ್ಯಾಗ ಕಂಬಳಿನೇ ಹೊತ್ಕೊಂಡು ಹೋಗ್ಯಾನ.
ಹೋಗ್ಯಾನ್ ಹೋಗ್ಯಾನ್.
ಒಂದ್ ಸ್ವಲ್ಪ ಶಾಂತ ಆಗ್ರಿ ಕಾಕ. ಇನ್ನ ಒಂದು ಮಾತು ನನ್ನ ಮಗಳಿಗೆ ಏನ್ ಹೇಳುದಂದ್ರ,
ಏನ್ರಿಪ್ಪ ಇನ್ನೊಂದು ಮಾತ?
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕದಾಗ ಒಂದ್ ಹಳ್ಳಿ ಅದ.
ಹಾ ಹಾ.
ಯಾವೂರ? ಸಂತ ಶಿಶುನಾಳ ಶರೀಫ್ ಸಾಬನ ಊರ. ಶಿಶುನಾಳ ಶರೀಫ್ ಸಾಬ್ ಬರ್ಕಿರುವಂತ ಊರ ಶಿಶುನಾಳ.
ಹೌದ್.
ಶಿಶುನಾಳ ಶರೀಫ್ ಸಾಬನ ಹೆಗಲ ಮ್ಯಾಗ ಕಂಬಳಿ ಐತಿಲ್ರಿ?
ಐತ್ರಿಪ್ಪ, ಐತೆ.
ಶಿಶುನಾಳ ಶರೀಫ್ ಅವನು ಗುರು ಕೊಟ್ಟಿರುವಂತ ಗೋವಿಂದ ಭಟ್ ಕೊಟ್ಟಿರುವಂತದ್ದೇನು?
ಏನು?
ಒಂದು ಹರಕ್ಕ ಕಂಬಳಿ, ಒಂದು ಕೈಯೊಳಗಿನ ದಂಡಕೋಲ.
ಹೌದ್, ಏನು?
ಒಂದು ಹರಕ್ಕ ಕಂಬಳಿ, ಅವನ ಕೈಯೊಳಗಿನ ದಂಡಕೋಲ ಗುರು ಗೋವಿಂದ ಭಟ್ಟ ಶಿಷ್ಯ ಶರೀಫ್ಗ ಸಾಯು ಕಾಲಕ್ಕ ಕೊಟ್ಟ ಸತ್ನತ್ತ.
ಹಾ ಹಾ. ಹಾ ಹಾ ಹಾ.
ಮತ್ತ ಕ್ಯಾವಿ ಕೊಡ್ಬೇಕಾಗಿತ್ತಲ್ಲ ಬಾಯಿ, ಗೋವಿಂದ ಭಟ್ಟ ಕ್ಯಾವಿ ಹಾಕಿದ್ನಲ್ಲ, ಕ್ಯಾವಿ ಕೊಡ್ಬೇಕಾಗಿತ್ತಲ್ಲ ಶರೀಫ್ಗ.
ಕಂಬಳಿಯ ಕೊಟ್ಟ.
ಕಂಬಳಿ ಯಾಕ ಕೊಟ್ಟ? ಅಂತ ಮಹತ್ವ ಇದರಾಗ ಐತಿ. ಒಂದು ಸರು ಅಲ್ಲ, ಎರಡು ಸರು ಮಳಿ ಆದ್ರೂ ಹಿಂದಕಿನ ಹಿರಿಯರು ಆಗಿನ ಕಾಲಕ್ಕೆ ಛತ್ರಿ ಇಲ್ಲ, ಏನಿಲ್ಲ.
ಏನೂ ಇಲ್ಲಪ್ಪ.
ಹೆಗಲಿ ಮ್ಯಾಗ ಆ ಟೊಪ್ಪಿಗೆ ಮಾಡ್ಕೊಂಡು, ಕಂಬಳಿ ಟೊಪ್ಪಿಗೆ ಮಾಡ್ಕೊಂಡು ಕೂತು ಮಳಿ ಹಾಲು ಬಳಕ ಜಾಡಿಸಿದ್ರಪ್ಪ ಅಂತಂದ್ರೆ ಮನುಷ್ಯನ ಮೈ ತೊಯ್ತಿದ್ದಿಲ್ಲ.
ಹೌದ್ ಹೌದ್.
ಅಂತ ಒಂದು ಶಕ್ತಿ ಈ ಕಂಬಳ್ಯಾಗ ಐತಿ.
ಐತ್.
ಅದಕ್ಕ ಅಂತ ಶಕ್ತಿ ಕಂಬಳ್ಯಾಗ ಐತಿ ಅಂತೇಳಿ ಹಿಂದಕಿನ ಹಿರಿಯರು ಹಣಿ ತುಂಬಾ ಭಂಡಾರ ಹೆಗಲಿ ಮ್ಯಾಗ ಕಂಬಳಿ ಹಾಕೊಂಡು ಬಂದ್ರಪ್ಪ ಅಂತಂದ್ರ ಅಂಗಡಿ ಮುಂಗಡಿ ದರ್ವಂದ ಕೆಲ್ಸಕ್ಕೆ ಪೂಜಾರಿಗಳು ಬಂದು ಒಳ್ಳೆ ಕೆಲ್ಸಕ್ಕೆ ಹೊಂಟಿನಿ, ಪೂಜಾರಿ ಇದ್ರಗೊಂಡಪ್ಪ ಅಂತಂದ್ರ ವಾದ ಕೆಲ್ಸ ಗಂಡ ಹಾಕದಂತಾರ ನಮ್ಮ ಹಿರಿಯರಿನ.
ಏನಾಕಿತ್ತು? ಹೌದ್ ಹೌದ್.
ಅಂತಾರಿಲ್ಲ?
ಅತ್ತಾರಿಪ್ಪ, ಅತ್ತಾರ.
ಮತ್ತ ಕ್ಯಾವಿನಿಂದ ಏನ ಆಗ್ಯದ ಒಂದ ಹೇಳ್ದೇವ ಒಟ್ಟ.
ಹೇಳ್ತಾರ ಅವ್ರು, ಮುಂದಿನ ಸಂದಿಗೆ ಹೇಳ್ತಾರ ಮತ್ತೆ ಇವಾಗ.
ಹೇಳತನ ಕೈನ ಮಗಳನ್ನ ಅಸಹ್ಯ ಮಾಡ್ಬೇಕತ್ತಿಲ್ಲ.
ಹೌದ್ ಹೌದ್.
ಮಗಳ ನಿನಗ ನಾ ಸಾಕಷ್ಟು ವಿದ್ಯೆ ಕೊಟ್ಟಿನಿ.
ಕೊಟ್ಟದ್ ಒಟ್ಟು ಒಮ್ಮೆ ಹೇಳಿದ್ರೆ ಹೆಂಗ್ರಿ? ಮುಂದಿನ ಸಂದಿಗೆ ಇಷ್ಟಿಷ್ಟು ಬೇಕಲ್ಲ.
ಇಲ್ಲ ಬಸವರಾಜ, ಹಿಂಗದ.
ಏನಾಯ್ತ್ರಿಪ್ಪ?
ಇಟ್ಟು ವರ್ಷ ಎಷ್ಟೋ ವಿದ್ಯೆ ಮಗಳಿಗೆ ಕಲಿಸಿನ.
ಹೌದಾ?
ನಾ ಏನು ಕಲಿಸಿನ ಅನ್ನೋದು ಪರೀಕ್ಷೆ ಮಾಡಾಕ ಅವ್ರು ಕೂತಾರ.
ಕೂತಾರ ಕೂತಾರ.
ಬರೇ ನಮ್ಮ ಅಪ್ಪ ಹಿಂಗ ಹೇಳ್ತಾನ, ನಮ್ಮ ಅಪ್ಪ ಹಿಂಗ ಹೇಳ್ತಾನ, ನಮ್ಮ ಅಪ್ಪ ಹಿಂಗ ಹೇಳ್ತಾನ, ನಾನು ಕಿಮ್ಮತ್ ಕಳೆದಿವೋ ನೀನ್ ನವ್ನ ಬೇಕಿರ್ಲಿ ಮತ್ತ.
ಹೌದ್.
ನಾ ಕಲಿಸಿದ್ದೇನು ಈ ಇಟ್ಟೆತ್ರ ಆಗುತ್ತ, ನಾನು ಸಣ್ಣ ಪೋರ್ ಇದ್ದಾಗಿಂದ ಇಟ್ಟೆತ್ರ ಆಗತ್ತನ ಕಲಿಸಿ ನಿನಗ.
ಹೌದ್.
ಹೌದಿಲ್ಲ?
ಹೌದಾ?
ಒಂದೇ ಉದಾಹರಣೆ ಅಲ್ಲ, ಒಂದು ಪಾಯಕ್ಕೆ 10 ಉದಾಹರಣೆ ಕೊಡು.
ಹೌದ್.
ನಾ ಹೆಮ್ಮೆ ಪಡ್ತೀನಿ. ನನಕ್ಕಿಂತ ಹೆಚ್ಚಾದ್ರ ಮಗಳು, ನನಕ್ಕಿಂತ ಹೆಚ್ಚಾದ್ರ ತಂದೆಗೆ ಖುಷಿ ಅಲ್ರಿ?
ಖುಷಿಯ ಖುಷಿ ಪಾಪ್.
ಯಾಕಪ್ಪ ಅಂತಂದ್ರ ಮಗಳ ಕೈಗೆ ಬರ್ಬೇಕಂತ ಕೇಳಾಕತ್ತೀನ.
ಆಹಾ.
ಮಗಳ ಕೈಗೆ ಬಂದಾಳತ್ತು ಕೇಳಾಕತ್ತೀನಿ, ಮಗಳ ಕೈಗೆ ಬರ್ಬೇಕಿನ್ನ.
ಹೌದ್.
ಬರೇ ಬೀರು ಮಗಳು ಹೇಳ್ದಂಗ ನೀನು ಹೂ ಅನ್ಕೋತ ಹೋಗ್ಬೇಡಪ್ಪ.
ಹಾ ಹಾ, ಏ ಹಂಗ ಹೋಗಲ್ರಿ ಅವ.
ಯಾಕ?
ಶಾನೆ ಅದ ನಾವು.
ಇಲ್ಲ, ಮಗಳು ಶಾಣೆ ಅದ ಅಂತ ನಾ ಕೇಳಕತ್ತೀನಿ.
ಹೌದಾ?
ಸಾಕಷ್ಟು ಸರಿ ಮಗಳಿಗೆ ವಿಷಯ ಇಟ್ಟಿನ ಕರೆ.
ಹಾ.
ಕಂಬಳಿಲಿಂದ ಏನಾಗ್ಯದ ಮತ್ತು ಕ್ಯಾವಿಲಿಂದ ಏನಾಗ್ಯದ ಅಂತ ಕೇಳಿನಿ.
ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಮುಂದಿನ ಪಾಯಕ್ಕ ನನ್ನ ಮಗಳು ಆ ಭಗವಂತ ಎಷ್ಟು ಆಕಿಗೆ ಬುದ್ಧಿ ಕೊಟ್ಟಾನಲ್ಲ ಅಟ್ಟು ಹೇಳಲಿ, ಹೇಳಲಿಕ್ಕಂದ್ರು ಬೀಳ್ಲಿ.
ಅಷ್ಟು
ಏನೇ ಆ ನನ್ನ ಮಗಳು ಹೇಳೇ ಹೋಗ್ಬೇಕಂತ ಮಗಳ ಮ್ಯಾ ನನ್ನ ಪೂಜಾರ್ಕಿಲ್ಲ.
ಇಲ್ರಿಪ್ಪ, ಇಲ್ಲ, ಅವ್ರು ತಿಳಿದಷ್ಟು ಅವ್ರು ಮಾತಾಡ್ಲಿ.
ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ.
ಹಾ ಹಾ.
ಪುಣ್ಯಾತ್ಮರೇ, ಇನ್ನೊಂದು ಮಾತು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಏನ್ರಿಪ್ಪ ಅದು ಇನ್ನೊಂದು ಮಾತಾ?
ಯಾಕೆ ನನ್ನ ಮಗಳಿಗೆ ನಾ ಹೆಚ್ಚಿನ ಬೆಲೆ ಕೊಡಾಕತ್ತೀನಿ ಅಂದ್ರ, ಸಣ್ಣಕ್ಕಿದ್ರ ಚಿಂತಿಲ್ಲ, ಗುರು ಬೀರದೇವರ ಸಿದ್ಧ ಮಾಳಿಂಗರಾಯ ಕಗಗಪ್ಪಯ್ಯ, ಗುರು ಬೀರದೇವರ ಸಿದ್ಧ ಮಾಳಿಂಗರಾಯ ಮಾಡಿರ್ತಕ್ಕಂತ ಕೀರ್ತಿ ಪವಾಡವನ್ನ ಆ ಭಗವಂತ ಎಷ್ಟು ಬುದ್ಧಿ ಕೊಟ್ಟನಲ್ಲ ಅಟ್ಟು ಫಲ ಮಾಡಿ ಹಾಡುವಂತ ಬುದ್ಧಿ ಮಾಳಿಂಗರಾಯ ಕೊಟ್ಟನಲ್ಲ, ಇದಕ್ಕಿಂತ ದೊಡ್ಡ ಹೆಮ್ಮೆ ಏನ್ ಬೇಕ್ರಿ ನಮ್ಮ ಮಗಳಿಗೆ?
ಯಾಕಪ್ಪ ಯಾಕ? ಹಾ ಹಾ.
ಹೌದಿಲ್ಲ?
ಹೌದಪ್ಪ.
ಯಾಕ ವಯಸ್ಸಿನ ಸಣ್ಣ ಕೇಳಕರೆ.
ಹೌದಾ?
ಆದ್ರೂ ಪದ ಬರಿತಾಳ, ಕ್ಯಾಲಿ ಬರಿತಾಳ.
ಹೌದ್.
ಎಲ್ಲಾ ಶಾಣೆ ಕೆಲವ ಕರೆ.
ಹೌದಾ?
ಅದೇನೋ ಅಂತಿರ್ತಾರ ನೋಡ್, ಗೌಡ್ರು ಕುದುರೆ ಕುಣಿತದ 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 ಕುಳಿ ಒಳಗೊಮ್ಮೆ ಹೆಜ್ಜೆನು ತಪ್ತದತ್ತ. ಹಂಗ ಎಲ್ಲಾ ಶಾಣೆ ಕೆಲವು ಮಗಳ ಕರೆ.
ಹೌದ್.
ಒಂದು ಬಿಡೋ ನನ್ನ ಮಗಳು ಏನು?
ಏನದು?
ಜಾನಪದ ಹಾಡೋದು. ಅದು ಬಿಟ್ಲಪ್ಪ ಅಂತಂದ್ರ ನನ್ನ ಮಗಳಟ್ಟು ಶಾಣೆಕಿನೇ ಜಗತ್ತಿನಾಗ ಯಾರೂ ಇಲ್ಲ.
ಹೌದಪ್ಪ.
ಖರೆ ಅದನ್ನು ಬಿಡುವಂತ ಬುದ್ಧಿ ನನ್ನ ಮಗಳಿಗೆ ಆ ಗುರು ಬೀರದೇವ್ರನ್ನೇ ಕೊಡಬೇಕು.
ಹಾ ಹಾ ಹಾ.
ಯಾಕಪ್ಪ ಅಂತಂದ್ರ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ಶರಣರು, ಸಂತರು ಪೈಲ ಪಾಳ್ಯದಾಗ ಬಂದ ಕೂಡಲೇ ಹೇಳ್ಯಾಳ ನನ್ನ ಮಗಳು.
ಹಾ ಹಾ. ಏನಂತ ಸ್ತೋತ್ರ ಮಾಡ್ಯಾಡ್ರಿಪ್ಪ?
ಸ್ತೋತ್ರ ಮಾಡಿ ಆ ಕೂತಿರುವಂತ ಜನರಿಗೆ ಹೇಳ್ಯಾಳ ಬಸವರಾಜ.
ಏನಂತ ಹೇಳ ಮತ್ತೆ?
ಆ ಬೀರದೇವ್ರ ಪೌಳ್ಯಾಗ ಬಂದು ಕೂತ್ರ ಗಿರಣಿಗೆ ಹೋದವ್ರ ಮೈ ಮ್ಯಾಗ ಹಿಟ್ಟು ಹೆಂಗ ಚಳಿ ಕಳಿಸ್ತಲ್ಲ ಗಿರಣಿ, ಆ ಗುರು ಬೀರದೇವರ ಆ ಮಾಯಾ ಪ್ರಪಂಚದ ರೋಗ ಕಳೆದು ಭಂಡಾರ ಚೆಲ್ಲಿ ಕಳಿಸ್ತಾನ ಅಂತ ಮಗಳು ಹೇಳ್ಯಾಳ.
ಹಾ ಹಾ. ಹಾ ಹಾ.
ಹಂಗ ಪುಣ್ಯಾತ್ಮರೇ, ಆ ಬೀರದೇವ್ರ ಸನ್ನಿಧಾನದಾಗ ಬಂದು ನಾವು ಕೂತೀವಪ್ಪ ಅಂತಂದ್ರ ಇವತ್ತ ಹಲಸಂಗಿ ಕಲಾವಂತರು ಇರ್ಲಿ, ಹರಣಾ ಕಲಾವಂತರು ಇರ್ಲಿ, ಮಾತಾಡ್ಕೋತ ವಿಷಯ ಮಾತಾಡೋದಿರ್ಲಿ, ಆ ತಿಡ್ಡಂತೂ ಮಗಳಿಗೆ ನನಗ ಆಗುದಿಲ್ಲ.
ಹೌದ್. ಹೌದ್. ಹಾ ಹಾ.
ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ ಪುಣ್ಯಾತ್ಮರೇ.
ಏನ್ರಿಪ್ಪ ಅದು ಇನ್ನೊಂದು ವಿಷಯ?
ಆಯ್ತು, ಮುಗೀತ್ರಿ. ಇರ್ಲಿ ಪುಣ್ಯಾತ್ಮರೇ.
ಹಾ.
ಈಗ ಮಾತು ಅತಿ ಆಗ್ಬಾರ್ದು, ಕ್ಯಾಲಿನೇ ಹೆಚ್ಚಿಗೆ ಹಾಡ್ರಿ ಅನ್ನುವಂತ ಒಂದ ದೈವದ ಅಪ್ಪಣೆ ಅದ ಪುಣ್ಯಾತ್ಮರೇ.
ಹಾ ಹಾ.
ಅತಿ ಮಾತ್ರಗಳನ್ನ ಆಡ್ಲಾರಿ ಅಂತ.